ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ರಿಗೂ ನಮಸ್ಕಾರ ಏನು ಮುಳಬಾಲ್ ತಾಲೂಕು ಶಾಸಕರಾದ ಸಮೃದ್ಧಿ ಅವರು ಮತ್ತು ಶ್ರೀನಿವಾಸಪುರದ ತಾಲೂಕಿನ ಶಾಸಕರು ಮತ್ತು ನಮ್ಮ ದಿಷ್ಟೇ ಜಿಲ್ಲೆಯ ಸಂಸದರು ಮತ್ತು ಎಲ್ಲ ಮುಖಂಡರು ಹೋಗಿ ವಿಧಾನಸೌಧ ಮುಂದೆ ಒಂದು ರೈತರ ಬಗ್ಗೆ ಒಂದು ರೈತರ ಬಗ್ಗೆ ಧರಣಿ ಮಾಡಿದ್ದಾರೆ ಅದಕ್ಕೆ ಫಸ್ಟು ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಕಿನಿಂದ ಅವರಿಗೆ ಧನ್ಯವಾದಗಳು ಹೇಳ್ತೀವಿ ಯಾಕಂದರೆ ರೈತರ ಬಗ್ಗೆ ಇವತ್ತು ಟಮಾಟೊ ಬೆಲೆ ಸುಮಾರು ಐದು ತಿಂಗಳಿಂದ ಕುಸಿತಾ ಇದೆ ಅದೇ ಮಾವು ಬೆಲೆ ಕೂಡ ಸಹ ರೋಡಲ್ಲೇ ಹಾಕುವಂಥ ಪರಿಸ್ಥಿತಿ ಬಂದಿದೆ ಇಂಥ ಟೈಮಲ್ಲಿ ಹೋಗಿ ನಮ್ಮ ರೈತರಿಗೆ ನಾವು ಗಡಿ ಭಾಗದಲ್ಲಿ ಇದ್ದೀವಿ ನಮ್ಮ ರೈತರಿಗೆ ಇಷ್ಟು ಲಾಸ್ ಆಗ್ತದೆ ಸರ್ಕಾರದಿಂದ ಏನೋ ಬೆಂಬಲ ಕೊಡಿ ಕೊಡೆಯಂಥಲ್ಲಿ ಅಲ್ಲಿ ವಿಧಾನಸೌಧ ಮುಂದೆ ಧರಣಿ ಮಾಡಿದ್ದಾರೆ ನಿಜವಾಗಲೂ ರೈತರ ಬಗ್ಗೆ ಅವ್ರಿಗೆ ಎಷ್ಟು ಇದಿದೆ ಅಂದರೆ ಗೊತ್ತಾಯಿತು ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಗೆ ಇದನ್ನು ನಾನು ಇವತ್ತು ಹೇಳೋಕೆ ಇಷ್ಟಪಡ್ತೀನಿ ಇಂಥ ನಮಗೆ ಶಾಸಕರೋದು ನಮ್ಗೆ ಅದೃಷ್ಟ ಯಾಕಂದ್ರೆ ಇವತ್ತು ರೈತರ ಬಗ್ಗೆ ಅವರು ವಿಧಾನಸೌಧ ಫಸ್ಟ್ ಕಾಲಿಟ್ಟಿದ್ದ ದಿನಾನೇ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ ನನ್ನ ರೈತರು ನನ್ನ ರೈತರಿಗೆ ಅನ್ನ ಇದ್ರೆ ಅದನ್ನು ನೋಡ್ಕೊಂಡಿರೋಕ್ಕಾಗಲ್ಲ ಅಂತೇಳಿ ಅವತ್ತು ಫಸ್ಟ್ ದಿನನೇ ಫಸ್ಟ್ ದಿನವೇ ಅಲ್ಲಿ ವಿಧಾನಸೌಧದಲ್ಲಿ ಸೆಷನ್ನಲ್ಲಿ ಮಾತಾಡಿದ್ದಾರೆ ಅದೇ ರೀತಿ ಇವತ್ತು ಇಷ್ಟು ಟೊಮಾಟೊ ಆಗಲಿ ಒಂದು ಮಾವ ಆಗಲಿ ಇಷ್ಟು ರೈತರಿಗೆ ಲಾಸ್ ಆಗ್ತಾ ಇದ್ರೆ ವಿಧಾನಸೌಧದ ಮುಂದೆ ಹೋಗಿ ಧರಣಿ ಮಾಡಿದ್ದಾರೆ ಅದನ್ನು ನೋಡಿದ್ರೆ ನಮ್ಮ ತಾಲೂಕಿನ ರೈತರೆಲ್ಲರೂ ಬಹಳ ಖುಷಿ ಪಡ್ತಾಯಿದ್ದಾರೆ ಯಾಕಂದರೆ ಇಂಥ ಎಮ್ ಎಲ್ ಎ ಅವರು ಇಂಥ ನಮ್ಮ ಸಂಸದರು ಇಂಥವರು ನಮ್ಮ ಡಿಸ್ಟಿಕ್ಕಲ್ಲಿ ಇನ್ನು ಎಲ್ಲರೂ ಇದ್ದಾರೆ ಎಲ್ಲರೂ ಹೋಗೋ ಇದು ಅಂತ ಈ ಥರ ಧರ್ಮಿ ಮಾಡಬೇಕಾಗುತ್ತೆ ರೈತರ ಬಗ್ಗೆ ಎಲ್ಲರೂ ಧರ್ಮಿ ಮಾಡಬೇಕು ಪಕ್ಷ ಅಲ್ಲ ಒಂಥರ ಮಾಡಿ ಹೋಗಿ ಇವತ್ತು ಬೆಂಬಲ ಬೆಲೆ ಕೋಸಿದ್ರೆ ರೈತರಿಗೆ ಒಂದು ಮೂರು ಟ್ರಿಪ್ ಇವಾಗ ಟಮಟ ಹಾಕಿದರೆ ಮೂರು ಟ್ರಿಪ್ ಲಾಸು ಇನ್ನು ನೆಕ್ಸ್ಟ್ ಅವ್ರು ಮಾಡೋದು ಹೆಂಗೆ ಹೇಳು ಒಂದು ನಮ್ಮ ನಮ್ಮ ಭಾರತ ದೇಶದಲ್ಲೇ ಹೆಸರು ಆಗಿರೋದಂಥ ನಮ್ಮ ಕೋಲಾರ ಡಿಸ್ಟಿಕ್ಕು ಒಂದು ಟೊಮೊಟೊ ಮಾವು ಹಾಲು ಮಿಲ್ಕು ಇಂಥ ಒಂದು ಒಂದು ಇರೋಂಥ ದೇಶ ನಮ್ಮ ದ ಭಾರತ ದೇಶಕ್ಕೆ ಕೊಡುವಂತಹ ರೈತರು ಇಲ್ಲಿ ಇರೋದು ಇಂಥ ರೈತರಿಗೆ ಅನ್ಯಾಯ ಹೋಗಿದಾಗ ಎಲ್ಲರೂ ಎಲ್ಲ ನಾಯಕರು ಎಲ್ಲ ಮತ್ತು ಎಮ್ ಎಲ್ ಎ ಶಾಸಕರು ಎಲ್ಲರೂ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಬೆಂಬಲ ಬೆಳೆಸಿ ಇದುವರೆಗೂ ಘೋಷಣೆ ಮಾಡಬೇಕಿತ್ತು ಅದೇ ರೀತಿ ನಮ್ಮ ಕುಮಾರಸ್ವಾಮವರು ಸಿ ಎಂ ಆಗಿದ್ದಾಗ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಆಲಂಗೂರು ನಮ್ಮ ಸೀನ ಸಚಿವರಾಗಿದ್ದಾಗ ಅವಾಗ ರೋಡಲ್ಲಿ ನಾವು ನಿಲ್ಲಿಸಿ ಈ ಥರ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಈ ಥರ ನಮಗೆ ಲಾಸ್ ರೈತರು ಅಂತ ಬೆಳಗ್ಗೆ ನಾವು ಹನ್ನೊಂದು ಗಂಟೆಗೆ ಇಲ್ಲಿ ನಾವು ಕೇಳಿದ್ದು ಎರಡು ಗಂಟೆಗೆ ಆರ್ಡ್ರ್ ಬಂತು ವಿಧಾನಸೌಧದಲ್ಲಿ ಎರಡು ಗಂಟೆಗೆ ಆರ್ಡ್ರ್ ಬಂತು ಸಾಯಂಕಾಲ ಆರು ಗಂಟೆಗೆ ಐದು ಗಂಟೆಗೆ ಆರ್ಡರ್ ಎಲ್ಲಿ ಟೊಮೆಟೊ ಅಲ್ಲಿ ರೈತರು ಬಂದಿದ್ದಾರೆ ಎಷ್ಟು ತಮ ಎಷ್ಟು ಟೆನ್ ಬಂದಿದೆ ಅದನ್ನು ಬೆಂಬಲಗೊಳಿಸ್ತಾರೆ ಅದೇ ಥರ ಇವತ್ತು ಇರು ಇರೋ ಸರ್ಕಾರ ಕೂಡ ಈ ಥರ ಒಂದು ಘೋಷಣೆ ಮಾಡಿದರೆ ರೈತರಿಗೆ ಒಳ್ಳೇದಾಗುತ್ತೆ ಇದರಲ್ಲಿ ನಮ್ಮ ಶಾಸಕರು ರೈತರ ಬಗ್ಗೆ ಜಾಸ್ತಿ ನಿಂತ್ಕೊಂಡಿದ್ದಾರೆ ರೈತರ ಬಗ್ಗೆ ಇದ್ದಾರೆ ಅವರು ಅವರು ಮಾಡ್ತಾ ಇರೋವಂಥ ಕೆಲಸಗಳು ಎಲ್ರಿಗೂ ಖುಷಿ ತರ್ತಾ ಇದೆ ಮುಳುಬಾಲ್ ತಾಲೂಕಲ್ಲಂತೂ ರೈತರ ಬಗ್ಗೆ ಜಾಸ್ತಿ ನಮ್ಮ ಒಂದು ವಿಧಾನಸೌಧದಲ್ಲಿ ಮಾತಾಡಾಗ್ಲಿ ನನ್ನ ಧರಣಿ ಮಾಡೋದಾಗಲಿ ಎಲ್ಲದಕ್ಕೂ ರೈತರ ಬಗ್ಗೆ ನಿಂತ್ಕೊಂಡು ಮಾತಾಡ್ತಾರೆ ನಿಜವಾಗ್ಲೂ ನಮಗೆ ನಮಗೆ ಇವತ್ತು ನಮ್ಮ ಮುಳುಬಾಲ್ ತಾಲೂಕಿಗೆ ಒಂದು ಶಾಸಕರು ಬಂದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೇಕು ಯಾಕಂದರೆ ಇವತ್ತು ಇಷ್ಟು ರೈತರ ಬಗ್ಗೆ ಮಾತಾಡೋದು ನಮ್ಮ ಶಾಸಕರು ಮತ್ತು ಇವಾಗ ಶ್ರೀನಿವಾಸಪುರ ತಾಲೂಕು ಹೆಂಗಶಿವಾರೆಡ್ಡಿ ಅವರು ಮತ್ತು ಸಂಸದ ಮಲೇಶ್ ಬಾಬು ಸಹ ಒಂದು ರೈತರ ಬಗ್ಗೆ ಏನು ಮಾಡ್ತಾರ ಅವರು ಕೇಂದ್ರ ಸರ್ಕಾರದಲ್ಲಿ ಕೂಡ ಸಹ ಒಂದು ರೈತರ ಬಗ್ಗೆ ಮಾತಾಡಿ ಏನೇ ಬರಲಿ ಒಂದು ಬೆಂಬಲ ಬೆಲೆಯನ್ನು ಅತಿ ವೇ ಶೀಘ್ರದಾಗಿ ತಂದು ರೈತರಿಗೆ ಕೊಡೋದು ಅಂತ ಇಷ್ಟ ಪಡ್ತೀನಿ